ಮತ್ತೆ ಬೇರೆ ಕಡೆ ಎಲ್ಲ ಬಂದು ಸುಲಿಗೆ ಮಾಡ್ತಾರಲ್ಲ ಇವ್ರುಗಳು, ಇವ್ರಿಗೇನು ಹೆಂಗ್ ಒಗಿಬೇಕು ಇವ್ರಿಗೆ ಅಲ್ಗೆ?
ನೋಡಿ ಸರ್,
ನಿಮ್ಮಂತ ಬಡವ್ರಿಗೆ ಮೋಸ ಮಾಡ್ತಾರಲ್ಲ ಇದು ಧರ್ಮಸ್ಥಳ ಸಂಘ, ಇದನ್ನ ಅವ್ರು ಕಲ್ಸ್ಕೊಟ್ಟಿರೋದು, ಇದನ್ನ ಧರ್ಮ ಅದು, ಇದನ್ನ ಧರ್ಮದ ಬಡ್ಡಿ ಕೊಡ್ತಾ ಇರೋದವ್ರು.
ಏನು ನೋಡಿ ಸರ್, ನೋಡಿ ಎಂತ ಅನ್ಯಾಯ ಮಾಡ್ತಾರೆ.
ಇದನ್ನ ಹಲ್ಕಟ್ ಸಂಘ ಅನ್ಬೇಕಾ ಇಲ್ಲ ಸುಲಿಗೆ ಕೊರೋ ಸಂಘ ಅನ್ಬೇಕಾ ಇದನ್ನ?
ಹಾಂ ನೋಡಿ ಸರ್, ಸುಲಿಗೆ ಕೊಡೋ ಸಂಘ ಸರ್ ಇದು. ನಮಗೆ ಈಗ ಅರ್ಥ ಆಗ್ತಾ ಇತ್ತು ಸರ್. ನಾವು ಅವರು ಏನು ಹೇಳ್ತಾರೆ ಇವರು ಹ್ಞೂ ಅಂತಾರೆ, ಏನು ಹೇಳ್ತಾರೆ ಎಲ್ಲದಕ್ಕೂ ಹಾಂ, ಎಲ್ಲದಕ್ಕೂ ಹ್ಞೂ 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 ಅಂತಾರೆ.
ಕುಣಿತಾರೆ ತಕತಾಯಿ ತಕತಾಯಿ ಅಂತ.
2,84,000 ರೂಪಾಯಿ ಆಗುತ್ತೆ ಸರ್. 2 ಲಕ್ಷ ತಗೊಂಡಿದ್ದೀವಿ. ವಾರ 1140 ರೂಪಾಯಿ ಕಟ್ತಾ ಇದೀವಿ ಸರ್. 40 ರೂಪಾಯಿ ಉಳಿತಾಯದ್ದು, 1100 ರೂಪಾಯಿ ಸಂಘದ್ದು.
ಹಾಂ, 40 ರೂಪಾಯಿ ಉಳಿತಾಯನಾ
ಹಾಂ, 20 ರೂಪಾಯಿ ಸರ್ ಇಬ್ಲಾರ್ದು.
ಇಬ್ರದ್ದು? ಯಾವ ಬ್ಯಾಂಕಲ್ಲಿ ಇದೆ ಅದು ಉಳಿತಾಯ?
ಹಾಂ ಸರ್, ಯಾವ ಬ್ಯಾಂಕ್ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ ಸರ್ ಈಗೀಗ.
ಇಷ್ಟು ವರ್ಷ ಆದ್ರೂ ಕೇಳ್ಬೇಕು ಅನಿಸ್ಲೇ ಅಲ್ವಾ ನಿಮ್ಗೆ? ಇಷ್ಟು ವರ್ಷ ಆದ್ರೂ ಮೋಸ ಹೋಗಿದ್ ಗೊತ್ತಾಗ್ಲಿಲ್ವಾ?
ಸರ್ ನಮ್ಮ
ಅಂದ್ರೆ ಧರ್ಮಸ್ಥಳ ಸಂಘ ನಿಮ್ಗೆ ಮೋಸ ಮಾಡೋದನ್ನೇ ಕಾಯಕ ಮಾಡ್ಕೊಂಡ್ಬಿಟ್ಟಿದ್ಯಾ ಅದಂತ.
ಇಲ್ಲ ಸರ್. ಹಾಂ, ಮನೆನೇ ಮುರ್ದು ಹಾಕಿದಂಗೆ ಆಗುತ್ತೆ ಸರ್ ಇದು.
ಧರ್ಮಸ್ಥಳ ಸಂಘ ಮನೆ ಉದ್ಧಾರ ಮಾಡೋ ಸಂಘನ, ಇಲ್ಲ ಮನೆ ಮುರಿಯೋ ಸಂಘನ, ಇಲ್ಲ ಊರ್ನ ಹಾಳು ಮಾಡೋ ಸಂಘನ, ಇಲ್ಲ ಊರ್ನ ಉದ್ಧಾರ ಮಾಡೋ ಸಂಘನ? ನಿಮ್ಗೇನ್ ಅನ್ಸುತ್ತೆ?
ಇಲ್ಲ, ಮುರಿಯೋದೇ ಅನ್ನಿಸ್ತದೆ ಸರ್. ಯಾವಾಗಿಂದ ಸ್ಟಾರ್ಟ್ ಆಯ್ತಪ್ಪ ಅಂದರೆ 2000.
ಹಲೋ,
ಹಲೋ ಹಲೋ, ನಮಸ್ತೆ ಸರ್. ನಾವು ಯೂಟ್ಯೂಬ್ ನೋಡಿದ್ವಿ ಸ್ವಲ್ಪ ಸಂಘದ ಸಮಸ್ಯೆಯಿಂದ.
ಹೇಳಿ ಹೇಳಿ.
ಸರ್, ನಮ್ಮದು ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಿ. ಧರ್ಮಸ್ಥಳ ಸಂಘ 2 ಲಕ್ಷ ಲೋನ್ ತಗೊಂಡಿದ್ದೀವಿ ಸರ್. ಈಗಾಗಲೇ ಒಂದು 90% ಕಟ್ಟಿದ್ದೀವಿ ಸರ್. ಇನ್ನೊಂದು 20% ಲೋನು ಇತ್ತು ಕಟ್ಟೋದು. ಈಗ ಅವರು ಕಟ್ಟಿಸ್ಕೊಳಕ್ಕೂ ಬರ್ತಾ ಇಲ್ಲ, ಏನಿಲ್ಲ. ನಮ್ಮದು ಒಂದು ಬಾಂಡ್ ಇದೆ, LIC bond, ಅದು 65,000 ರೂಪಾಯಿ ಅಮೌಂಟ್ ಕಟ್ಟಿದ್ದೀವಿ. ಅವ್ರದ್ದು ಸಾಲ ಇರೋದು ಒಂದು 20,000 ರೂಪಾಯಿ ಇದೆ. ದುಡ್ಡು ಕಟ್ತೀವಂದ್ರೂ ಕೂಡ ಅವರು ತಡೀರಿ ಒಂದು ತಿಂಗಳು, ತಡೀರಿ ಒಂದು ತಿಂಗಳು ಅಂತಂದು ಇದು ಮಾಡ್ತಾ ಇದ್ದಾರೆ. ಸದಸ್ಯರು ಸಮೇತ ಅವರು ದುಡ್ಡು ಹಾಕ್ರಿ ದುಡ್ಡು ಹಾಕ್ರಿ ಅಂತ ಸದಸ್ಯರು ಹೇಳ್ತಾರೆ. ಇವರು ಅದಕ್ಕೆ ಸದಸ್ಯ ಇವರು ಅಧಿಕಾರಿಗಳು ತಡೀರಿ ಬರ್ತೀವಿ ಇನ್ನೊಂದು ತಿಂಗಳು ಅಂತಂದು ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲ ಅಲ್ಲ ಇವರೇ, ನೀವು ಧರ್ಮಸ್ಥಳ ಸಂಘದಲ್ಲಿ ಹಣ ತಗೊಂಡಿದ್ರಿ, ಕಟ್ತಾ ಬಂದಿದ್ದೀರಾ?
ಹೌದು ಸರ್, ಕಟ್ತಾ ಬಂದಿದ್ದೀವಿ ಸರ್.
ಇನ್ನು ಎಷ್ಟು ಕಟ್ಟಬೇಕು?
ಇನ್ನೊಂದು 20,000 ರೂಪಾಯಿ ಕಟ್ಬೇಕು ಸರ್.
ಇನ್ಶೂರೆನ್ಸ್ ಎಷ್ಟಿದೆ?
ಇನ್ಸೂರೆನ್ಸು 65,000 ಚಿಲ್ಲರೆ ಐತೆ ಸರ್.
ಎಷ್ಟು ವರ್ಷದಿಂದ ಕಟ್ತಾ ಬಂದಿದ್ದೀರಾ?
ಸರ್, ಈಗ 6 ವರ್ಷದಿಂದ ಕಟ್ತಾ ಇದ್ದೀವಿ ಸರ್.
ಓಕೆ, ಇನ್ಶೂರೆನ್ಸ್ 65,000 ಇದೆಯಾ?
ಹ್ಞೂ ಸರ್, 65,000 ಇದೆ
ಓಕೆ, ಅದನ್ನ ಪ್ರತಿ ವಾರ ವಾರ ಕಟ್ತಾ ಇದ್ದೀರಾ?
ಸರ್. ಅದು ಬಾಂಡು ಇಲ್ಲ, ಬಾಂಡು ಅವ್ರ ಹತ್ರನೇ ಇದೆ ಬಾಂಡ್. ಈಗ 3 ತಿಂಗಳಾಯ್ತು ಸರ್ ನಾವು ನಿಂದ್ರಿಸಿದ್ದೀವಿ ಇನ್ನು LIC ಕಟ್ಟೋದು. ಸಂಘನ ಕಟ್ಟೋದು 1.5 ತಿಂಗಳಾಯ್ತು ನಿಲ್ಲಿಸಿದ್ದೀವಿ. ನಾವೀಗ ಒಂದು 20 ದಿವಸ ಏನಾಯ್ತು ರೀ ಸಂಘದ್ದು, ನಮ್ದು ಕ್ಲಿಯರ್ ಆರಾಮ ಕ್ಲಿಯರ್ ಮಾಡಿಬಿಡಿ, ನಮಗೆ ಬಾಂಡ್ ಕೊಡಿ, ಉಳಿತಾಯ ಐತಲ್ಲ, ಉಳಿತಾಯ ಒಂದು 40,000 ಚಿಲ್ಲರೆ, 30,000 ಚಿಲ್ಲರೆ ಐತೆ ಸರ್ ಉಳಿತಾಯ.
ಹಾಂ. ಹ್ಞೂ.
ಅದು ಅದು 1 ಲಕ್ಷ ರೂಪಾಯಿ ಅಮೌಂಟ್ ಆಗುತ್ತೆ ಅದು ಅದು ಸೇರಿ.
ಹ್ಞೂ.
ಏನು ಮಾತು ಕೇಳ್ತಾ ಇಲ್ಲ, ತಡೀರಿ ತಡೀರಿ ಅಂತ ಇದ್ದಾರೆ ಸರ್. ಇದಕ್ಕೆ ಏನು ಮಾಹಿತಿ ಅನ್ನೋದು ಇಲ್ಲ ಸರ್.
ನಿಮಗೇನು ಬಾಂಡ್ ಕೊಟ್ಟಿಲ್ಲ?
ಬಾಂಡ್ ಕೊಟ್ಟಿದ್ದರು, 2 ಲಕ್ಷ ಲೋನು ಬಂದಮೇಲೆ ಬಾಂಡ್ ಅವರೇ ತಗೊಂಡೋದ್ರು
ಅವರೇ ತೊಗೊಂಡೋದ್ರು. ಇವಾಗ ಕೊಡಲ್ವಂತ?
ಸರ್. ಅದನ್ನು ನಾವು ಕೇಳ್ತಾ ಇದ್ದೀವಿ, ಏನು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ, ಅವರು ಬರ್ತಾನೆ ಇಲ್ಲ
ಯಾವ ಊರಿದು?
ಸರ್. ದಾವಣಗೆರೆ ಸರ್.
ದಾವಣಗೆರೆ. ಸಂಘದ ಹೆಸರು?
ಹ್ಞೂ ಸರ್. ಧರ್ಮಸ್ಥಳ ಸಂಘದ ಹೆಸರು ಇದು ಮಾಯಮ್ಮ ಸಂಘ ಸರ್.
ಮಾಯಮ್ಮ ಸಂಘದಲ್ಲಿ. ಓಕೆ. ಇನ್ಶೂರೆನ್ಸ್ 60,000 ಇದೆ, ನೀವು ಕಟ್ಟಬೇಕಾಗಿರೋದು ಬರೀ 20,000.
ಹಾಂ, ಹ್ಞೂ ಸರ್, ಹ್ಞೂ ಸರ್.
ಈಗ ಬಾಂಡು ಕೊಡ್ತಾ ಇಲ್ಲ ಅವರು?
ಬಾಂಡು ಕೊಡ್ತಾ ಇಲ್ಲ. ಆಮೇಲೆ ಉಳಿತಾಯನೂ ಇದೆ, ಉಳಿತಾಯ ಅಮೌಂಟ್ ಒಂದು 30,000 ಚಿಲ್ಲರೆ ಐತೆ, ಅದನ್ನು ಕೊಡ್ತಾ ಇಲ್ಲ.
30,000?
ಹ್ಞೂ ಸರ್, ಉಳಿತಾಯ 30,000 ಚಿಲ್ಲರೆ ಇದೆ ಸರ್.
30,000 ಎಷ್ಟು? ಅದು ವಾರಕ್ಕೆ ಎಷ್ಟು ಕಟ್ತಾ ಇದ್ರಿ?
ಸರ್, ವಾರಕ್ಕೆ 20 ರೂಪಾಯಿ ಕಟ್ತಾ ಇದ್ದೀವಿ. ಅದು ಇಬ್ಬರದ್ದು ಇದೆ ಉಳಿತಾಯ, ಇಬ್ಬರದ್ದು ಇದೆ, ಮಗಳದೊಂದು ನಮ್ಮದೊಂದು.
ಹಾಂ. ಹ್ಞೂ.
ಮಗಳಿಗೆ ಏನು ಲೋನ್ ಕೊಟ್ಟಿಲ್ಲ ಅವರು, ಸುಮ್ಮನೆ ಈಗ 5-6 ವರ್ಷ ಉಳಿತಾಯ ಕಟ್ಕೊಂತ ಬಂದರು, ಲೋನ್ ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ.
ಹಾಂ. ಹ್ಞೂ. ಹಾಂ.
ಅವ್ರದ್ದು ನಮ್ಮದು ಸೇರಿ ಒಂದು 30,000 ಚಿಲ್ಲರೆ ಇದೆ ಅಮೌಂಟ್.
ಓಕೆ. ಹ್ಞೂ. ಏನು ಕೊಡಲ್ವಂತ ಅವರು?
ನಮಗೆ ಅದೇ ಉದಾಹರಣೆ ಹೇಳ್ತಾರೆ ಸರ್, ತಡೀರಿ ತಡೀರಿ ತಡೀರಿ, ಮೇಡಮ್ ಅವರಿಲ್ಲ, ಅವರಿಲ್ಲ, ಇವರಿಲ್ಲ ಅಂತ ಬರೀ ಉದಾಹರಣೆ ಹೇಳ್ತಾರೆ ಸರ್.
ಹ್ಞೂ. ನೀವು ಕಟ್ಬೇಕಾದ್ರೆ ಒಂದಿನನೂ ಬಿಡ್ತಾ ಇರಲಿಲ್ಲ?
ಹಾಂ, ಬಿಡ್ತಾ ಇರಲಿಲ್ಲ.
ಹ್ಞೂ. ಈಗ ಯಾಕೆ ತಡೀರಿ ಅಂತಿದ್ದಾರೆ?
ಒಂದು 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 ದಿವಸ ಅಲ್ಲ ಸರ್, ಒಂದು ಕಾಲು ಗಂಟೆ ಲೇಟ್ ಆದರೂ ಕೂಡ ಬಿಡ್ತಿದ್ದಿಲ್ಲ.
ಹ್ಞೂ.
ಹ್ಞೂ.
ಓಕೆ.
ಹಂಗಾಗಿ ನಮಗೆ ಸಮಸ್ಯೆ ಆಗಿಬಿಟ್ಟಿದೆ ಅದು ಬಾಂಡು. ಯಾಕೆಂದರೆ ಕಷ್ಟಪಟ್ಟು ನಾವು 350 ರೂಪಾಯಿ ಕೂಲಿ ದುಡಿದು ಜೀವನ ಮಾಡೋರು ಸರ್ ನಾವು.
ಹ್ಞೂ.
ಮಗನಿಗೂ ಆರಾಮಿದ್ದಿಲ್ಲ.
ಹ್ಞೂ.
ಹಂಗಾಗಿ ಒಂದು 2 ತಿಂಗಳ ಕಟ್ಟೋಕ್ಕಾಗಲ್ಲ ಅಂತ ನಾವು ಹೇಳಿದ್ವಿ. ಅವಾಗ ಹೇಳಿದಾಗ ಅವ್ರು ಏನು ಮಾಡಿದ್ರು, ಇಲ್ಲ ಕಟ್ಟಲೇಬೇಕು, ಮನೆಗೆ ಬಂದು ಫೋಟೋ ಹೊಡ್ಕೊಂಡು ಮನೆ ಅಕ್ಕಪಕ್ಕದಾಗೆಲ್ಲ ವಿಚಾರಣೆ ಮಾಡಿ ಇದು ಮಾಡಿ, ಎಲ್ಲೋಗಿದ್ದಾರೆ ಇವರು, ಊರು ಬಿಟ್ಟು ಹೋಗಿದ್ದಾರೆ, ಹಂಗೆ ಅಂಥವ್ರು ಇಂಥವ್ರು ಅಂತಂದು ನಾನಾ ನಮೂನಿ ಮಾತಾಡಿದ್ದಾರೆ ಸರ್.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ 2 ತಿಂಗಳ ಮಗನಿಗೆ ಆರಾಮಾದ್ಮೇಲೆ 2 ತಿಂಗಳ ನಂತರ ಬಂದು ನಾವು ಅಮೌಂಟು ಕಟ್ತೀವಂತ ಬಂದೀವಿ ಸರ್.
ಹ್ಞೂ. ಯಾವುದಕ್ಕೆ ಅಮೌಂಟು?
ಹಾಂ, ಅದೇ ಧರ್ಮಸ್ಥಳ ಸಂಘದ್ದು ಆಫೀಸ್ ಮಟ್ಟ ಹೋದ್ವಿ ಸರ್.
ಹ್ಞೂ. ಹ್ಞೂ.
ಅವಾಗ ನಾವು ಒಂದು 2 ತಿಂಗಳು ಟೈಮ್ ಕೊಡಿ, ಮಗನಿಗೆ ಆರಾಮಿಲ್ಲ, ಬಿಲ್ಡಿಂಗ್ ಮೇಲಿಂದ ಬಿದ್ದಿದ್ದಾನೆ, ಕೈ ಮುರಿದಿದೆ ಅಂತಂದು ಬೇಡಿದ್ರು ಕೂಡ ಏನೂ ನಮಗೆ ಉದಾಹರಣೆನೇ ಕೊಡಲಿಲ್ಲ.
ಹಾಂ. ಹ್ಞೂ.
ಅಂಥ ಹಿಂಸೆಯಲ್ಲಿ ನಾವು ಕಟ್ಟಿದ್ವಿ.
ಹ್ಞೂ.
ಈಗ ಸ್ವಲ್ಪರಲ್ಲೇ ಇದ್ದಾವೆ, ನಮಗೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ.
ಹ್ಞೂ. ಈಗ ಅವ್ರು ಕೊಡಲ್ಲ, ಅವರು ಕೊಡೋರಲ್ಲ, ಅವರು ಕಳ್ಳರು ಅವರು.
ಇಲ್ಲ ಸರ್, ಹಾಂ ಅದಕ್ಕೆ ಸರ್ ನಮಗೆ
ಸುಲಿಗೆಕೋರರು. ಈಗ ನೆಕ್ಸ್ಟ್ ಅವ್ರು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಯಜಮಾನ್ರೆ?
ಅದಕ್ಕೆ ಸರ್, ನಮಗೆ ಕಾನೂನು ಬಗ್ಗೆ ಬೆಂಬಲ ಇಲ್ಲ. ಹೌದಾ? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ ಅವರು ನೋಡೋಣ ಕರೆ ಕಳಿಸ್ತೀನಿ ಹಂಗೆ ಹಿಂಗೆ ಅಂತಾರೆ. ಅವರು ಒಳಗಿಂದೊಳಗೆ ನಂಬಿಕೆನೇ ಇಲ್ಲ ಸರ್.
ನಂಬಿಕೆ ಇಲ್ಲ.
ನಾವು ಭಾಳ ಸಲ
ಆ ನಂಬಿಕೆ ಇಲ್ದಿರೋದಕ್ಕೆ ಇವತ್ತು ಹಳ್ಳಿಯವರೆಲ್ಲ ಸಾಯ್ತಾ ಇರೋದು ದಿನ.
ಹ್ಞೂ ಸರ್, ಅದಕ್ಕೆ ಯೂಟ್ಯೂಬ್ ನೋಡಿದ್ವಿ ಸರ್. ನಿಮ್ಮದು ನಮ್ದು ನೋಡೋಣ, ಇಲ್ಲಾರ ನಮಗೆ ನ್ಯಾಯ ದೊರಕುತ್ತೇನೋ ಅಂತ ನಾವು ಕಾಲ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ನೋಡಿ ಸರ್, ಏನಾರ
ಆಯ್ತು. ನಿಮ್ಗೆ PRK bond ಕೊಟ್ಟಿದ್ದಾರಾ?
ಏನು ಸರ್?
PRK ಅಂತ ಬಾಂಡ್ ಯಾವ್ದಾದ್ರು?
ಇಲ್ಲ ಸರ್, ಬಂದು ಕೊಟ್ಟಿಲ್ಲ ಸರ್, ಯಾವುದು ಕೊಟ್ಟಿಲ್ಲ ಸರ್.
ಯಾವ್ದು ಕೊಟ್ಟಿಲ್ಲ, ಸುಮ್ನೆ ಕಟ್ತಾನೆ ಇದ್ದೀರಾ ದಡ್ಡ ದಡ್ಡ ತರ ನೀವು ಅಲ್ವಾ?
ಹ್ಞೂ ಸರ್, 5 ವರ್ಷ ಅಂತಂದು ಕಟ್ತಾನೆ ಇದೀವಿ ಸರ್. 5 ವರ್ಷ 5 ವರ್ಷ ಅಂತಂದು ಕಟ್ತಾನೆ ಇದ್ದೀವಿ.
ಹ್ಮ್
ಅವರು 10 ಜನ ಏನು ಇದಾರಲ್ಲ ಸರ್ ಸದಸ್ಯರು, ಸಂಘದಲ್ಲಿ ಅವರು ಅವ್ರ ಹತ್ರನೇ ಇರಬೇಕದು, ಅವರು ಸಮೇತ ಕೊಡ್ತಾ ಇಲ್ಲ.
ಸಂಘದಲ್ಲಿ. ಆ ಸಂಘದ ಸದಸ್ಯರಿಗೆ ಕೇಳಿ ನೋಡಿ, ಕೇಳಿ ಅವ್ರಿಗೆ ನಾನು ಇಷ್ಟು ದುಡ್ಡು ಕಟ್ಟಿದ್ದೀನಿ.
ಅಲ್ಲೈತೆ ಇಲ್ಲೈತೆ. ಇಲ್ಲ ಸರ್, ಸರ್ ಈಗ 1.5 ತಿಂಗಳಿಂದ ನಮ್ಮ ಹೆಣ್ಮಕ್ಳು ಓಡಾಡಿ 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 ಬಂದಿದ್ದಾರೆ ಈಗ.
ಸುಸ್ತಾಗ್ಬಿಟ್ಟವ್ರೆ.
ಹ್ಞೂ ಸರ್.
ಮತ್ತೆ ಬೇರೆ ಕಡೆ ಎಲ್ಲ ಬಂದು ಸುಲಿಗೆ ಮಾಡ್ತಾರಲ್ಲ ಇವ್ರುಗಳು, ಇವ್ರಿಗೇನು ಇವ್ರಿಗೆ ಹೆಂಗ್ ಒಗಿಬೇಕು ಇವ್ರಿಗೆ ಅಲ್ಗೆ?
ನೋಡಿ ಸರ್,
ನಿಮ್ಮಂತ ಬಡವ್ರಿಗೆ ಮೋಸ ಮಾಡ್ತಾರಲ್ಲ, ಇದು ಧರ್ಮಸ್ಥಳ ಸಂಘ, ಇದನ್ನ ಅವ್ರು ಕಲ್ಸ್ಕೊಡೋದು, ಇದನ್ನ ಧರ್ಮ ಅದು, ಇದನ್ನ ಧರ್ಮದ ಬಡ್ಡಿ ಕೊಡ್ತಾ ಇರೋದವ್ರು.
ಏನು ನೋಡಿ ಸರ್, ನೋಡಿ ಎಂತ ಅನ್ಯಾಯ ಮಾಡೋದು.
ಇದನ್ನ ಹಲ್ಕಟ್ ಸಂಘ ಅನ್ಬೇಕಾ ಇಲ್ಲ ಸುಲಿಗೆ ಕೊಡೋ ಸಂಘ ಅನ್ಬೇಕಾ ಇದನ್ನ?
ಹಾಂ ನೋಡಿ ಸರ್, ಸುಲಿಗೆ ಕೊಡೋ ಸಂಘ ಸರ್ ಇದು. ನಮಗೆ ಈಗ ಅರ್ಥ ಆಗ್ತಾ ಇತ್ತು ಸರ್, ನಾವು ಈಗ ಅರ್ಥ ಆಗ್ತಾ ಇತ್ತು ನಮಗೆ.
ಆಯ್ತು, ನಿಮ್ಗೆ ಈಗ ಅರ್ಥ
ಭಾರಿ ಮೋಸಕ್ಕೆ ಹೋದೆ, ಭಾರಿ ಮೋಸ ಆಗ್ಬಿಡ್ತು.
ಮತ್ತೆ ತುಂಬಾ ಜನ ಹೇಳ್ತಾರೆ ಧರ್ಮಸ್ಥಳ ಸಂಘ ದೇವರಂತ ಸಂಘ ಅಂತೆಲ್ಲ ಹೇಳ್ತಾರೆ.
ಹೇಳ್ತಾರೆ ಸರ್, ಹೇಳ್ತಾರೆ. ಅದೇ ಹೆಣ್ಮಕ್ಳಿಗೆ ಏನು ಗೊತ್ತು ಸರ್? ಹೆಣ್ಮಕ್ಳಿಗೆ ಅವರು ಏನು ಹೇಳ್ತಾರೋ ಇವರು ಹ್ಞೂ ಅಂತಾರೆ, ಏನು ಹೇಳ್ತಾರೋ ಎಲ್ಲದಕ್ಕೂ ಎಲ್ಲದಕ್ಕೂ ಹ್ಞೂ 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 ಅಂತಾರೆ, ಇದು ಮಾಡಿಬಿಡ್ತಾರೆ.
ಕುಣಿತಾರೆ ತಕತಾಯಿ ತಕತಾಯಿ ಅಂತ. ಹ್ಮ್ ಹ್ಮ್
ನಮಗೇನು ಲಾಸ್ಟಿಗೆ ಫೈನಲ್ಗೆ ಆ ಸೈನ್ ಮಾಡೋಕೆ ಒಂದೇ ಕರೆದಿರ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಅಮೌಂಟು ಲೋನ್ ಬರೋಕ್ಕಾರ ಅಷ್ಟೇ ಬಿಟ್ಟು ಬೇರೆ ಏನೂ ಇಲ್ಲ.
ಹ್ಮ್ ಓಕೆ, ಯಾರ ಹೆಸರು ತಗೊಂಡಿರೋದು ಇದನ್ನ?
ನಮ್ಮ ಫ್ಯಾಮಿಲಿ ಹೆಸರಲ್ಲೇ ಸರ್,
ಯಾರೇ ನಿಮ್ಮ ಫ್ಯಾಮಿಲಿ ಅಂದ್ರೆ ಯಾರು ಹೆಣ್ಮಕ್ಳು?
ಗಂಗಮ್ಮ ಸರ್.
ಓಕೆ, ಗಂಗಮ್ಮ ಹೆಸರಲ್ಲಿ. ಎಲ್ಲ ಮುಗಿತಾ ಬಂದ್ರು ಈಗ ಇನ್ಶೂರೆನ್ಸ್ ಕೊಡ್ತಿಲ್ಲ.
ಹ್ಞೂ ಸರ್,
ಇನ್ಶೂರೆನ್ಸ್ ದುಡ್ಡೇ ನಿಮ್ಗೆ 60,000 ರೂಪಾಯಿ ಬರಬೇಕು, ಬರುತ್ತೆ ಅಂತ ಹೇಳಿದ್ರೆ ಅವರು?
ಹ್ಞೂ ಸರ್. ಸರ್, ಆ ಮೇಡಮರಿಲ್ಲ, ಅವರಿಲ್ಲ, ಇವರಿಲ್ಲ, ತಡೀರಿ ಅಂತಂದು ಉದಾಹರಣೆಗಳು ಹೇಳ್ತಾ ಇದಾರೆ ಸರ್.
ಓಕೆ.
ನಾವೀಗ 1.5 ತಿಂಗಳಿಂದನೂ ನಾವು ಕೇಳ್ತಾನೆ ಇದ್ದೀವಿ.
ಅಲ್ಲಪ್ಪ, ಮೊದಲು ನೀವು ಸಾಲ ಕಟ್ಟಿದಾಗ ತಾನು ತೋರಿಸಿದ್ರಾ ಬಾಂಡ್ ಹಿಂಗಿದೆ ಅಂತ?
ನಮ್ಮದು ಬೇಡ, ನಮ್ಮದು ಬೇಡ ಬೇಡ, ನಮಗೆ ಸಂಘ ಬೇಡ, ಯಾವುದು ಬೇಡ.
ಹ್ಮ್ ಹ್ಮ್
ನಮ್ಮದು ಉಳಿತಾಯ ಅಮೌಂಟೂ ಇದೆ, ಬಾಂಡು ಇದೆ.
ಹ್ಮ್
ನಮ್ಮದು ಎಷ್ಟೈತೆ ಅಮೌಂಟು ಕ್ಲಿಯರ್ ಆಯ್ತು ಮಾಡಿ ನಮಗೆ ಬಾಂಡ್ ಕೊಟ್ಬಿಡಿ, ಉಳಿತಾಯನ ಅಮೌಂಟನ್ನು ಕೊಟ್ಟು ಇದೀವಿ, ಜುಪ್ ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್, ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಸರ್.
ಹ್ಮ್.
ಸರ್ 2,84,000 ರೂಪಾಯಿ ಆಗುತ್ತೆ ಸರ್. 2 ಲಕ್ಷ ತಗೊಂಡಿದ್ದೀವಿ.
ಹ್ಮ್.
ವಾರ 1140 ರೂಪಾಯಿ ಕಟ್ತಾ ಇದೀವಿ ಸರ್.
ಹ್ಮ್.
5 ವರ್ಷ.
ಸರಿ. ಹ್ಮ್.
5 ವರ್ಷ ಕಟ್ಟಬೇಕು ಸರ್. ಅಲ್ಲಿಗೆ ಲೆಕ್ಕ 84,000 ಚಿಲ್ಲರೆ ಆಗುತ್ತೆ ಸರ್ ಬಡ್ಡಿ.
ಎಷ್ಟಾಯ್ತು ಬಡ್ಡಿ ಅಲ್ಲಿಗೆ? ಬಡ್ಡಿ
2,84,000 ಆಗುತ್ತೆ 5 ವರ್ಷಕ್ಕೆ.
ಹ್ಮ್.
ವಾರ 1100 ರೂಪಾಯಿ, 1140 ರೂಪಾಯಿ ಕಟ್ತಾ ಇದೀವಿ ಸರ್. 40 ರೂಪಾಯಿ ಉಳಿತಾಯ ಇದ್ದದು.
ಎಷ್ಟು ಪರ್ಸೆಂಟ್ ಆಯ್ತು? ಹ್ಮ್.
40 ರೂಪಾಯಿ ಉಳಿತಾಯದ್ದು, 1100 ರೂಪಾಯಿ ಸಂಘದ್ದು.
ಹಾಂ. 40 ರೂಪಾಯಿ ಉಳಿತಾಯನಾ?
ಹಾಂ, 20 ರೂಪಾಯಿ ಸರ್ ಇಬ್ಬರದು.
ಇಬ್ರದ್ದು. ಯಾವ ಬ್ಯಾಂಕಲ್ಲಿ ಇದೆ ಅದು ಉಳಿತಾಯ?
ಹಾಂ ಸರ್, ಯಾವ ಬ್ಯಾಂಕ್ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ ಸರ್.
ಇಷ್ಟು ವರ್ಷ ಆದ್ರೂ ಕೇಳ್ಬೇಕು ಅನಿಸ್ಲೇ ಇಲ್ವಾ ನಿಮ್ಗೆ?
ಈಗೀಗ
ಇಷ್ಟು ವರ್ಷ ಆದ್ರೂ ಮೋಸ ಹೋಗಿದ್ ಗೊತ್ತಾಗ್ಲಿಲ್ವಾ?
ಸರ್ ನಮ್ಮ
ಅಂದ್ರೆ ಧರ್ಮಸ್ಥಳ ಸಂಘ ನಿಮ್ಗೆ ಮೋಸ ಮಾಡೋದನ್ನೇ ಕಾಯಕ ಮಾಡ್ಕೊಂಡ್ಬಿಟ್ಟಿದ್ಯಾ ಅದಂತ.
ಇಲ್ಲ ಸರ್. ಏನು ಸರ್, ನಮಗೆ ಇನ್ನು ಬಿಡು ನಡೀತಾ ಐತೆ, ಇನ್ನು ಮೋಸ ಮಾಡಲ್ಲ ಅಂತ ನಾವು ಆವಾಗ ಸ್ವಲ್ಪ ಪ್ರಾಬ್ಲಮ್ಗಳಿದ್ವು, ಅನುಕೂಲಕ್ಕೆ ಮಕ್ಕಳು ಮದುವೆ ಮಾಡೋಕ್ಕೆ ಅನುಕೂಲಕ್ಕೆ ತಗೊಂಡ್ವಿ ಸರ್.
ಅಯ್ಯೋ ಪಾಪ. ಹ್ಮ್.
ಎಲ್ಲ ಕಟ್ಕೊಂತ ಬಂದಿದ್ದೀವಿ, ಎಲ್ಲ ಇದು ಮಾಡ್ತೀವಿ.
ಹ್ಮ್.
ಇತ್ತೀಚೆಗೆ ಬಾಂಡು ಅದು ಕಷ್ಟಪಟ್ಟು ಕಟ್ಟಿದ್ದೀವಲ್ಲ, ಅದು ಬಂದರೆ ನಾವು ಮನೆಗೆ ಏನಾರ ಮನೆ ರಿಪೇರಿ ಮಾಡ್ಕೋಬೋದು, ಮನೆ ಮಳೆ ಬಂದರೆ ಸೋರುತ್ತೆ ಅಂತ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ಹ್ಮ್. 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 ಹ್ಮ್.
ಏನು ಜಿಪ್ಪಾಗ್ತಾ ಇಲ್ಲ.
ಹ್ಮ್. ಈಗ ಮನೆನೇ ಮುರಿದಾಕ್ಬಿಟ್ರು ಅಂತೀರಾ?
ಹಾಂ, ಮನೆನೇ ಮುರ್ದು ಹಾಕಿದಂಗೆ ಆಗುತ್ತೆ ಸರ್ ಈಗ.
ಹ್ಮ್. ಧರ್ಮಸ್ಥಳ ಸಂಘ ಮನೆ ಉದ್ಧಾರ ಮಾಡೋ ಸಂಘನ, ಇಲ್ಲ ಮನೆ ಮುರಿಯೋ ಸಂಘನ, ಇಲ್ಲ ಊರ್ನ ಹಾಳು ಮಾಡೋ ಸಂಘನ, ಇಲ್ಲ ಊರ್ನ ಉದ್ಧಾರ ಮಾಡೋ ಸಂಘನ? ನಿಮ್ಗೇನ್ ಅನ್ಸುತ್ತೆ?
ಇಲ್ಲ, ಮುರಿಯೋದೇ ಅನ್ನಿಸ್ತದೆ ಸರ್.
ಹ್ಮ್.
ಯಾವಾಗಿಂದ ಸ್ಟಾರ್ಟ್ ಆಯ್ತಪ್ಪ ಅಂದರೆ 2010ರಿಂದ ಭಾರಿ ಜೋರಾಗಿಬಿಡ್ತು,
ಹ್ಮ್. ಹ್ಮ್. ಹ್ಮ್.
ಭಾರಿ ಜೋರಾಗಿತ್ತು.
ಹ್ಮ್.
ಅಯ್ಯೋ, ಅವರು ಕಾನೂನು ಏನು ಲಾಕ್ಡೌನ್ ಆಯ್ತು ನೋಡಿ ಸರ್, ಲಾಕ್ಡೌನ್.
ಹ್ಮ್.
ಅವಾಗ 1 to double ಕಟ್ಟಿದ್ದೀವಿ ಸರ್. ಒಂದು 1.5 ತಿಂಗಳೇನ ಸ್ಟಾಪ್ ಆಗಿದ್ದಕ್ಕೆ ಅದಕ್ಕೆ ಬಡ್ಡಿ ಬಡ್ಡಿ ಹಾಕಿ ವಸೂಲು ಮಾಡಿದರು.
ಹ್ಮ್. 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 ಸರಿ, ಇಲ್ಲಿರೋ ಕಳ್ಳ ಬಡ್ಡಿ ಮಕ್ಕಳು ಏನಾದ್ರು ನಿಮ್ ಸಹಾಯಕ್ಕೆ ಬರ್ತಾರ ನೋಡೋಣ ಇರಿ ಸ್ವಲ್ಪ ದಿನ.
ಅಷ್ಟೆಲ್ಲ ಕಟ್ಕೊಂತ ಬಂದ್ವಿ.
ಬಂದ್ರೆ ಇದು ಒಳ್ಳೆ ಸಂಘ ಅಂತ ಅನ್ನುವ, ಇಲ್ಲ ಅಂದ್ರೆ ಹಲ್ಕಟ್ ಸಂಘ ಅಂತ ಬಿಸಾಕೋಣ.
ಹಾಂ
ಯಾಕಂದ್ರೆ ಸುಮಾರು ಜನ ನನ್ಗೆ ಕಾಲ್ ಮಾಡ್ತಾರೆ, ಎಲ್ಲ ಕಣ್ಣೀರ್ ಹಾಕ್ತಾರೆ. ನೋಡಿ ನೋಡಿ ನಮಗೂ ಸಿಟ್ಟು ಬಂದ್ಬಿಟ್ಟಿದೆ.
ಹಾಂ
ಇವ್ರಿಗೆಲ್ಲ ಇಂಥವ್ರಿಗೆಲ್ಲ ಯಾವ್ದ್ರಲ್ಲಿ ಹೊಡಿಬೇಕು ಅಂತ ಅನ್ಸ್ಬಿಡುತ್ತೆ ನಮ್ಗೆ. ಹಾ.
ಸರ್, ನಮ್ಗೆ ಏನಾರ ನ್ಯಾಯ ಕೊಡಿಸಿದ್ರೆ ಭಾರಿ ಪುಣ್ಯ ಬರುತ್ತೆ ಸರ್.
ಇಲ್ಲ, ನಿಮ್ಮ ಹತ್ರ ಏನು ದಾಖಲೆನೇ ಇಲ್ವಲ್ಲ, ಹೆಂಗ್ ನ್ಯಾಯ ಕೊಡ್ಸೋಣ ಸರ್ ನಾವು?
ಅಲ್ಲಿ
ದಾಖಲೆನೇ ಇಲ್ವಲ್ಲ ಯಜಮಾನ್ರೆ.
ಸರ್ ದಾಖಲೆ ಏನಪ್ಪ ಅಂದರೆ ಅವ್ರು 9 ಜನ ಇದ್ದಾರಲ್ಲ ಸರ್, ಅವ್ರ ಹತ್ರ ಇದ್ದಾವೆ ದಾಖಲೆ,
ಹ್ಮ್. ಹ್ಮ್. ಹಾ.
ಅವ್ರ ಹತ್ರ ಇದ್ದಾವೆ ದಾಖಲೆಗಳು.
ಹ್ಮ್. ಹಾ, ಯಾಕೆ 9 ಜನ ಕೊಡ್ತಿಲ್ಲ? ಅವರು ನಿಮ್ಮೂರವ್ರಾ?
ಹ್ಞೂ ಸರ್, ಹ್ಞೂ, ಇಲ್ಲೇ ಅಕ್ಕಪಕ್ಕದ ಮನೆಯವರೇ ಸರ್.
ಓಕೆ, ಯಾಕೆ ಈಗ ನಿಮ್ ಕಂಡ್ರೆ ಆಗಲ್ವಾ ಅವ್ರಿಗೆ? ಇಲ್ಲ ಊರು ಹಾಳು ಮಾಡಕ್ಕೆ ಅಂತ ಬಂದಿರೋದ?
ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಅಂತಲ್ಲ ಸರ್, ಅವ್ರಿಗೆ ಸಂಘ ಬೇಕು.
ಹ್ಮ್. ಸಂಘ ಬೇಕು ಒಟ್ನಲ್ಲಿ ನಿಮ್ಮನ್ನ ಹಾಳು ಮಾಡಕ್ ಬೇಕು ಅಷ್ಟೇ.
ಹಾಳು ಮಾಡೋದು.
ಹಾಳು ಮಾಡ್ಬೇಕು, ಇಡೀ ಊರ್ನೇ ಹಾಳು ಮಾಡ್ಬೇಕು.
ಹಾಂ ಹಾಂ, ಏ ಅವ್ರು ಏನಂತಾರಪ್ಪ ಅಂದರೆ 9 ಜನದಲ್ಲಿ ಒಂದು ಇಬ್ಬರು, ಏ ಆ ಬಾಂಡು ಯಾಕೆ ಸುಮ್ಮನೆ ಇದು ಮಾಡಕ್ಕೆ ಹೋಗ್ತೀರಾ, ಅದರಲ್ಲಿ 60,000 ರೂಪಾಯಿ 60,000 ಚಿಲ್ಲರೆ ಕಟ್ಟಿದ್ದೀರಾ, ಎಲ್ಲ ಬರೋದೇ ನಿಮಗೆ 30,000 ಬರುತ್ತೆ, ಯಾಕೆ ಇದು ಮಾಡಕ್ಕೆ ಹೋಗ್ತೀರಾ, ಸುಮ್ಮನೆ ಕಟ್ಕೊಂತ ಹೋಗ್ರಿ ಇನ್ಸೂರೆನ್ಸು ಅಂತಂದು ಅವರೇ ಹೇಳ್ತಾರೆ.
ಹ್ಮ್ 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 ಹ್ಮ್. ಹ್ಮ್, ಅವರೇ.
ಅವರೇ ಹೇಳ್ತಾರೆ ಹಿಂಗೆಲ್ಲ.
ಅದ್ ಯಾವ ಕಾನೂನು ಮಾಡ್ತಾ ಇದಾರೆ ಅವರು ಅಂತ?
ಹಾಂ, ಸದಸ್ಯರು 9 ಜನ ಇದ್ದಾರಲ್ಲ, ಅದ್ರಾಗ ಒಂದು ಇಬ್ಬರು ಮೂವರು ಆ ಥರ ಹೇಳ್ತಾ ಇದ್ದಾರೆ ಹೆಣ್ಮಕ್ಳಿಗೆ.
ಹ್ಮ್. ಅಯ್ಯೋ.
ಹೆಣ್ಮಕ್ಳು ಬಂದು ನಮಗೆ ಈ ಥರ ಹೇಳ್ತಾರೆ.
ಹ್ಮ್. ಪಾಪ ಹೆಣ್ಣು ಮಕ್ಕಳು ಪಾಪ ಊರ್ನ ಉದ್ಧಾರ ಮಾಡ್ಬೇಕು, ಮನೆನ ಉದ್ಧಾರ ಮಾಡ್ಬೇಕು.
ನಾನು ಬೇಡ ಬೇಡ ನಮ್ಗೆ ಯಾಕೆ.
ಈ ವಿಷಯದಲ್ಲಿ ಮಾತ್ರ ಮನೆ ಹಾಳು ಮಾಡ್ತಿದಾರೆ ಅಂತ ಅನ್ಕೋತೀನಿ ಕೆಲವು ಹೆಣ್ಮಕ್ಳನ್ನ.
ಹ್ಞೂ ಸರ್.
ಕೆಲವು ಹೆಂಗಸರೇ ಪಾಪ ಕಂಪ್ಲೇಂಟ್ ಮಾಡಿದಾರೆ ನಮ್ಗೆ.
ಹಾಂ ಸರ್, ಎರಡು
ಈಗ ನಿಮ್ಗೆ ನ್ಯಾಯ ಕೊಡ್ಸೋಣ ಅಂದ್ರೆ ಯಾವ್ದು ದಾಖಲೆ ಇಲ್ವಲ್ಲ ಯಜಮಾನ್ರೆ, ನಾನು ಹೆಂಗ್ ನ್ಯಾಯ ಕೊಡ್ಸೋದು?
ಸರ್ ದಾಖಲೆ ಇದೆ ಸರ್, ಕೇಳಿ ಸರ್, ಪುಸ್ತಕ ಇದೆ ಸರ್.
ಹ್ಮ್
2 ಲಕ್ಷ ಲೋನ್ ತಗೊಂಡಿದ್ದು ಪುಸ್ತಕ ಇದೆ.
ಹ್ಮ್
ಆಮೇಲೆ ಇದು ಉಳಿತಾಯ ಕಟ್ಟಿದ್ದು ಅದೂ ಐತೆ ಸರ್.
ಹ್ಮ್ ಹ್ಮ್
ಅವೆರಡೇ ಇರೋದು. ಅದು ಹೌದು, ಯಾರ ಹತ್ರ ಇದೆ ಅವ್ರ ಹತ್ರ 9 ಜನ ಇದ್ದಾರಲ್ಲ ಸರ್, ಮೇನ್ ಲೀಡ್ರ್ ಇರ್ತಾರಲ್ಲ ಅವ್ರ ಹತ್ರ ಐತೆ ಅದು.
ಹ್ಮ್ ಹ್ಮ್
ಅವರು ಯಾಕೆ ಸುಮ್ಮನೆ ಇದು ಮಾಡ್ತೀರಾ, ಲೋನ್ ಕ್ಯಾನ್ಸಲ್, ಲೋನ್ ಬರ್ತೈತೆ, ಲೋನ್ ಬರ್ತೈತೆ, ಲೋನ್ ತಗೊವಂತ್ರಿ, ಅದು 20,000 ರೂಪಾಯಿ ಲೋನ್ ಮುರಿದು ಇದು ಮಾಡಿ.
ಹ್ಮ್. ಅಂದ್ರೆ ನಿಮ್ಮನ್ನ ಮತ್ತೆ ಲೋನ್ ತಗೊಳಕ್ ಹೇಳ್ತಾವ್ರೆ.
ಹಾಂ, ಹೇಳ್ತಾರೆ
ಅಯ್ಯೋ, ನಿಮ್ ಜೀವನ ಪರ್ಯಂತ ನಿಮ್ಮನ್ನ ಬಿಡಲ್ಲ ಬಿಡಿ, ಜೀವನ ಪರ್ಯಂತ ನಿಮ್ಮನ್ನ ಉದ್ಧಾರ ಆಗ್ಬಿಡಲ್ಲ, ಮಟ್ಟ ಹಾಕ್ಬಿಡ್ತಾರೆ ಅವರು.
ಹೇಳ್ತಾರೆ. ನಮ್ಮ ಹೆಣ್ಮಕ್ಳ ಸಮೇತ ಕೇಳ್ತಾ ಇಲ್ಲ, ಹೆಣ್ಮಕ್ಳಿಗೂ ನಮಿಗೂ ಜಗಳ ಅಂದರೆ ಜಗಳ ಒಂದು ತಿಂಗಳ.
ಹೆಣ್ಮಕ್ಳನ್ನ ಕಂಟ್ರೋಲ್ ಆಗಿ ಇಟ್ಕೊಳ್ಳಿಲ್ಲ ಅಂದ್ರೆ ಎಂಗೇಜ್ ಮಾಡ್ರೆ ನೀವು ಈ ವಿಷಯದಲ್ಲಿ ದುಡ್ಡು ತಂದಕ್ಕ ನೀವೇ ತಾನೇ. ಇದನ್ನೇ ಗೊತ್ತಾ, ಸಂಸಾರನ ಯಾವ ರೀತಿ ಹಾಳು ಮಾಡ್ತಿದ್ದಾರೆ, ಇದನ್ನ ಮನೆ ಹಾಳ್ರ ಸಂಘ ಅಂತ ಅನ್ನೋದು ಇದನ್ನೇ ಹೇಳೋದು.
ಹ್ಞೂ ಸರ್. ಹಾಂ
ಹ್ಮ್. ಇನ್ನೂ ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ನಿಮ್ಗೆ ಸಾಲ ಕೊಟ್ಬಿಟ್ಟು ನಿಮ್ನ ಹಂಗೆ ಭೂಗತ ಮಾಡ್ಬಿಡಕ್ಕೆ. ಇನ್ನಷ್ಟು ವರ್ಷ ಇರೋ ಆಯಸ್ಸೆಲ್ಲ ಅಲ್ಲೇ ಮುಗ್ದೋಗ್ಬಿಡ್ಬೇಕು ನಿಮ್ಗೆ.
ಹಾಂ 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 ಸರ್. ಹಾಂ ಹಾಂ, ಆಯ್ತಲ್ಲ ಸರ್, ಎಲ್ಲ.
ಇನ್ಶೂರೆನ್ಸು ಕೊಡಂಗಿಲ್ಲ,
ಹಾಂ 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 ಹಾಂ
ನಿಮ್ಗೆ ಸೇವಿಂಗ್ಸ್ ದುಡ್ಡು ಕೊಡಂಗಿಲ್ಲ.
ಹಾಂ ಹಾಂ ಹಾಂ.
ನೀವೇ ಲೆಕ್ಕ ಹಾಕ್ತಿದ್ರ 30,000 ಬರ್ಬೇಕು ಅಂತ. ಅದು ಇಲ್ಲ.
ಹ್ಞೂ ಸರ್, ಹ್ಞೂ ಸರ್. ಸರ್, ನನ್ನ ಹತ್ರ ಒಂದು ಸಲ ಕ್ಲಿಯರಿಟಿಗೆ ಕಳಿಸಿದ್ದೆ, ಕ್ಲಿಯರ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಬಂದ್ಬಿಡು ಅಂತಂದು.
ಯಾವ ಬ್ಯಾಂಕ್? ಹ್ಮ್ ಹ್ಮ್
ಅದನ್ನು ಚೀಟಿ ಬರೆದು ಕಳಿಸಿದ್ದಾರೆ, ಇಷ್ಟು ಇದೆ ಉಳಿತಾಯ ಅಂತದ್ದು,
ಹ್ಮ್ ಹ್ಮ್. ಇದೆಯದು?
ಉಳಿತಾಯ ಇಷ್ಟೈತೆ,
ಹ್ಮ್
ಇಷ್ಟು ಉಳಿತಾಯ ಐತಿ, ಇಷ್ಟು ನಿಮ್ಮದು ಸಾಲ ಐತಿ, ಇಷ್ಟು ಕಟ್ಟು ಕ್ಲಿಯರ್ ಆಗಿ ಇನ್ನು 22 23,000 ಚಿಲ್ಲರೆ ಕಟ್ಬೇಕು ನೀವು ಉಳಿತಾಯ ಕ್ಲಿಯರ್ ಆಗಿ, ಉಳಿತಾಯ ಎಲ್ಲ ಕಟ್ಟಾಗಿ.
ಹ್ಮ್ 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 ಹ್ಮ್. ಒಂದು ಕೆಲಸ ಮಾಡಿ, ನಾಳೆ ಅವ್ರಿಗೆ ಫೋನ್ ಮಾಡಿ.
ಫೋನ್ ಮಾಡಿಬಿಟ್ಟು ಎಲ್ಲ ರೆಕಾರ್ಡ್ ಮಾಡ್ಕೊಂಡು ನನಗೆ ಕಳಿಸ್ಕೊಡಿ.
ಹಾಂ,
ಇಲ್ಲ ಅಂದರೆ ನಾವು ಕೋರ್ಟಿಂದ ಒಂದು ಒಂದು FIR ಹಾಕ್ಸ್ಬಿಡೋಣ ಅವ್ರ ಮೇಲೆ. ಹಾಂ ಹಾಂ ಅಲ್ಲಲ್ಲ, ನಾಳೆ ಅಲ್ಲ, ಯಾವತ್ತಾದ್ರೂ ನಿಮ್ಗೆ ಯಾವಾಗ ಧೈರ್ಯ ಬರುತ್ತೋ ಅವತ್ತೇ ಬನ್ನಿ, ಸರಿನಾ?
ನಾಳೆ ಸರ್ ಅವ್ರದ್ದು. ಸರ್ ನಮಗೆ ಧೈರ್ಯ ಅನ್ನೋದು ಆಗೋದಿಲ್ಲ ಸರ್, ನಾವು ಒಬ್ಬಂಟಿಗರು, ಆಗಲೇ ವಯಸ್ಸಾಗಿದೆ ಸರ್ ನಮಗೂ 61 ವರ್ಷ.
ಹ್ಞೂ. ಮತ್ತೆ ಈಗಲಾದ್ರು ಧೈರ್ಯ ಮಾಡ್ಕೊಳ್ಳಿ. ಹಾಂ, ಈಗಲಾದ್ರು ಧೈರ್ಯ ಮಾಡ್ಕೊಳ್ಳಿ.
ಏನು ಮಾಡ್ತೀವಿ ಈಗ ನಮ್ಮನ್ನು ಕೂಲಿ ಕರ್ಕೊಂಡು ಹೋಗೋರು ಯಾರೂ ಇಲ್ಲ ಕೆಲಸಕ್ಕೆ.
ಹ್ಞೂ, ಅಲ್ಲ, ನಿಮ್ಮ ಜೀವನ ಎಲ್ಲ ಕಟ್ಟಿ ಕಟ್ಟಿ ಇಲ್ಲೇ ಸೌದು ಹೋಗ್ಬಿಟ್ರಲ್ಲ ನಿಮ್ಮದು. ವಾರ ವಾರಕ್ಕೆ ಬಂದು ಬಂದು ದುಡ್ಡಿಲ್ಲ.
ಹಾಂ, ಸೌದೋಗ್ಬಿಟ್ಟಿದೆ. ಹಾಂ, ಹಂಗಾಗಿ ಬೇಡ ಸರ್.
ವಾರ ವಾರಕ್ಕೂ ಹೆಂಗೆ ಕಟ್ತಾ ಇದ್ರಿ ನೀವು ಯಜಮಾನ್ರೆ?
ಏನು ಮಾಡ್ತೀರಿ ಸರ್, ಕಷ್ಟ.
ಅಲ್ಲ, ಈಸಿ ಇತ್ತಾ ಅದು? ಈಸಿ ಇತ್ತಾ ವಾರ ವಾರ ಕಟ್ಟಕ್ಕೆ?
ಮಕ್ಕಳು ಮದುವೆ ಮಾಡೋದಿತ್ತಲ್ಲ ಸರ್, ಹಂಗಾಗಿ ಇದು ಮಾಡಿದ್ವಿ.
ಅಲ್ಲ, ಆಯ್ತು, ವಾರ ವಾರ ಕಟ್ತಾ ಬಂದಿಲ್ಲ, ಪರವಾಗಿಲ್ಲ ಅಂತ ಅನಿಸ್ತಾ?
ಹ್ಞೂ,
ಈಸಿ ಇತ್ತಾ ಇಲ್ಲ ತಿಂಗ್ಳಿಗೊಂದ್ಸಲ ಈಸಿ ಆಗುತ್ತಾ ಈ ಥರ ಹಣ ತಗೊಂಡ್ರೆ?
ನಾವು ಒಂದು ವಾರನೂ ಮಿಸ್ ಮಾಡಿಲ್ಲ, ಹಂಗೆ ಕಟ್ತಾ ಬಂದೀವಿ ಸರ್. ಒಂದು ಸಲ ಏನಾಗಿಬಿಡ್ತು, ಈಗ 4 ತಿಂಗಳ ಕೆಳಗಡೆ ಮಗ ಸ್ವಲ್ಪ ಬಿಲ್ಡಿಂಗ್ ಮೇಲಿಂದ ಬಿದ್ದುಬಿಟ್ಟ, ಗಾರೆ ಕೆಲಸ ಮಾಡ್ತಾರೆ, ಬಿದ್ದುಬಿಟ್ಟ, ಕೈ ಕಟ್ಟಾಗಿಬಿಡ್ತು.
ಹ್ಞೂ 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 ಹ್ಞೂ
ಇವತ್ತು ದುಡಿಯೋ ಮಗನೂ ಕುಂತ್ಬಿಟ್ಟ.
ಹ್ಞೂ
ಏನೇ ನಾವು ಎದ್ದೇಳ್ಬೇಕಂದ್ರೆ ಒಂದು 3-4 ತಿಂಗಳು ಬೇಕು ನೋಡು.
ಹ್ಞೂ
ನಾನು ಏನೋ 1,500 2,000 ವಾರಕ್ಕೆ ತರೋದುಂಟೆ, ಸಂಘ ಕಟ್ಟೋದುಂಟೆ, ಮಂತನ ನಡ್ಸೋದುಂಟೆ, ಆಗೋದಿಲ್ಲ.
ಹ್ಞೂ
ಆಫೀಸ್ ಮಟ್ಟ ಹೋಗಿ ಒಂದು 2 ತಿಂಗಳು 3 ತಿಂಗಳು ಟೈಮು ತಗೊಂಬರೋಣ, ಅಷ್ಟೊತ್ತಿಗೆ ಏನಾರ ಮಾಡಿ ಕಟ್ಟೋಣಂತೆ ಅಂತಂದು ಆಫೀಸ್ ಮಟ್ಟ ಓಡಾಡಿದ್ವಿ ಸರ್. ಅವಾಗ
ಹ್ಞೂ
ಕೊನೆಗೂ ಟೈಮ್ ಕೊಡಲಿಲ್ಲ.
ಹ್ಞೂ
ಅಲ್ಲಿಗೆ ಮನೆ ಬಿಟ್ಬಿಟ್ವಿ. ಮನೆ ಬಿಟ್ಟು ಈ ಕಡೆ ಬೆಂಗಳೂರು ಕಡೆಗೆ ಬಂದ್ಬಿಟ್ವಿ.
ಹ್ಞೂ
2 ತಿಂಗಳು ಬೆಂಗಳೂರು ಕಡೆ ಕೆಲಸ ಮಾಡ್ಕೊಂಡು ಅಲ್ಲೇ ಮಗನ್ನ ಹಾಸ್ಪಿಟ್ಲಿಗೆ ತೋರಿಸ್ಕೊಂತ ಇದು ಮಾಡ್ಕೊಂಡು ಮತ್ತೆ ಈಗ ದಾವಣಗೆರೆಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಕಟ್ತಾ ಹೋಗ್ತಾ ಇದ್ದೀವಿ. ಈಗ 1.5 ತಿಂಗಳಿಂದ ಲೋನು ಕಟ್ತಾ ಇಲ್ಲ.
ಹ್ಞೂ.
ಇದು ಅವರು ನಾವು ಕೇಳಿದ್ರು ಕೂಡ ಅದಕ್ಕೆ ಉತ್ತರನೇ ಕೊಡ್ತಾ ಇಲ್ಲ.
ಆಯಿತು, ನಾಳೆ ಒಂದ್ಸಲ ಕೇಳಿ, ಕೇಳ್ಬಿಟ್ಟು ನಂಗೊಂದು ಫೋನ್ ಮಾಡಿ ಅವ್ರಿಗೆ, ನನಗೆ.
ಹ್ಞೂ,
ಹಾಂ, ನಾಳೆ. ನಿಮ್ಮ ಹೆಸರೇನು?
ಅಲ್ಲ ಸರ್, ಕೇಳಿದ್ರೆ ಅದೇ ಉದಾಹರಣೆ ಸರ್, ಹೆಣ್ಮಕ್ಳ ಹತ್ರ ಹೇಳೋದು, ತಡಿಯಮ್ಮ ಇನ್ನೊಂದು 15 ದಿವಸ ತಡಿಯಮ್ಮ, 20 ದಿವಸ ತಡಿಯಮ್ಮ.
ನಿಮಗೆ ಏನು ನೆಕ್ಸ್ಟು ಇರೋ ಪರ ದುಡ್ಡೆಲ್ಲ ಕಟ್ಟಿಸ್ಕೋತಾರೆ, ಕೊನೆಗೆ ಮತ್ತೆ ನಿಮ್ಮ ತಲೆ ಸವರ್ಬಿಟ್ಟು ಮತ್ತೆ ಸಾಲ ಕೊಡ್ತಾರೆ.
ಹಾಂ ಹಾಂ ಹಾಂ
ಆಗ ನೀವು ಜೀವನ ಪರ್ಯಂತ ದುಡ್ದು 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 ಹಂಗೆ ಗೊಟ್ಟಕ್ಕಂದ್ಬಿಡ್ತೀರ.
ಹಾಂ ಹಾಂ, ಹೌದೌದು.
ಹೌದಾ?
ಹ್ಞೂ, ಹ್ಞೂ ಸರ್.
ಈಗ್ಲಾರು ಒಂಚೂರು ಧೈರ್ಯ ಮಾಡ್ಕೊಳ್ಳಿ. ಇಲ್ಲಿ ಈಗಿನ ಇತ್ತೀಚೆಗಿನ ಹುಡುಗರಿಗಂತೂ ಧೈರ್ಯ ಇಲ್ಲ. ಅನೇಕ ಜನ ಹುಡುಗರಿಗೆ ಪಾಪ ದಮ್ಮೇ ಇಲ್ಲ ಅವರಿಗೆ ಕೇಳೋಷ್ಟು ಅನ್ಯಾಯ ಅದು.
ಹಾಂ ಹಾಂ ಹೌದೌದು.
ನೀವು ಈ ವಯಸ್ಸಲ್ಲಾದ್ರು ಕೇಳಿ, ನಿಮ್ಗೆ ಏನ್ ಬೇಕೋ ಲೀಗಲ್ ಆಗಿ ನಾವು ಸಹಾಯ ಮಾಡ್ತೇವೆ.
ಹಾಂ, ಅದೇ ಸರ್, ನಮ್ಗೆ ಇದೊಂದು ಸ್ವಲ್ಪ ಬಾಂಡ್ ಕೊಡಿಸಿದ್ರೆ ಸರ್.
ಮುಂದೆ ಯಾವುದು ಬೇಡ, ಯಾವುದು ಸಾಲ ಬೇಡ, ನಂಗೆ ಇವಾಗ ಕೊಡು ಅಂತ ಹೇಳಿ.
ಹಾಂ
ಇಲ್ಲ ಅಂದ್ರೆ ಮುಂದೆ ಯಾವ ಕಾರಣಕ್ಕೂ ಅವ್ರು ಕೊಡಲ್ಲ, ನಿಲ್ಲಿಸ್ಬಿಡಿ, ಬಿಟ್ಬಿಡಿ ಅದನ್ನ, ಅವರೇ ತಿನ್ಕೊಂಡು ಬದುಕ್ಲಿ. ಧರ್ಮಸ್ಥಳ ಸಂಘದವರು ನಿಮ್ಮ ಹತ್ರ ಭಿಕ್ಷೆ ಬೇಡ್ಕೊಂಡು ನಿಮ್ಮ ರಕ್ತ ಕುಡ್ಕೊಂಡು ಜೀವನ ಮಾಡ್ತಾ ಇದಾರಲ್ಲ, ಬಿಟ್ಬಿಡಿ, ಅವ್ರು ಯಾವ ಕಾರಣಕ್ಕೂ ಕೊಡಲ್ಲ.
ಹಾಂ ಹಾಂ.
ಅಟ್ಲೀಸ್ಟ್ ಬಾಂಡ್ ತೋರ್ಸಕ್ಕೆ ರೆಡಿ ಇಲ್ಲ ಅಂದ್ಮೇಲೆ ಕೊಡ್ತಾರ ಅವರು?
ಹ್ಞೂ, ತೋರ್ಸೋಕೆ ರೆಡಿ ಇಲ್ಲ ಸರ್. ನಾವು ಸಂಘ ಇನ್ನೂ ಒಂದು ವರ್ಷ ಇತ್ತು, ಅವಾಗಲಿಂದನೂ ಬಾಂಡ್ ಕೇಳ್ತಾ ಇದೀನಿ, ಬಾಂಡ್ ಕೊಡೋ ಬಾಂಡ್ ಕೊಡಮ್ಮ, ಬಾಂಡ್ ನಿಮ್ಮ ಹತ್ರನೇ ಇದೆ ಅಲ್ಲ, ಲೋನ್ ತೀರ್ಲಿ ತಗೊಳ್ರಿ ತಗೊಂತ್ರಿ, ಲೋನ್ ತೀರ್ಲಿ ತಗೊಳ್ರಿ, ಲೋನ್ ಕ್ಲಿಯರ್ ಆದ್ಮೇಲೆ ಬಾಂಡ್ ನಿಮ್ದು ಕೊಡ್ತಾರೆ ಅಂತ ಬಂದರು.
ಹ್ಮ್. ಅದಕ್ಕೆ ಎಷ್ಟೋ ಜನಕ್ಕೆ ಹೇಳ್ತೀನಿ, ದಯವಿಟ್ಟು ಫಸ್ಟೇ ಬಾಂಡ್ಗಳು ನೋಡಿ ನೀವು ಒಂದು ಕಾಪಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇವನ್ ಅದು ಎಲ್ಲ ಬೋಗಸೇ ಅದು ಆಕ್ಚುಲಿ, ಅದು ಬೋಗಸೇ.
ಇಲ್ಲ ಸರ್, ಸರ್ ನಂಬಿದೆ ನಾನು. ಯಾಕೆಂದ್ರೆ ಯಾರು ನಂಬಿದೆ, ಸಂಘದ ನಂಬಲಿಲ್ಲ.
ಹ್ಮ್.
ನಮ್ಮರೇ ರಿಲೇಷನ್ ಅವರೇ ಲೀಡ್ರ್ ಆಗಿದ್ರು. ಬಿಡು, ನಮ್ಮ ಮನೆಗಿರೋದು ಅವ್ರ ಮನೆಗಿರುತ್ತೆ ಅಂತಂದು ಈ ಥರ ಹೋಗ್ಬಿಟ್ಟೆ ನಾನು ಅವಾಗ.
ಇದು ದುಡ್ಡಿನ ವಿಚಾರ ಯಜಮಾನ್ರೆ, ಅದು ಧರ್ಮಸ್ಥಳದಲ್ಲಿ ಕೊಡೋ ಟ್ರೈನಿಂಗ್ ಹೆಂಗಿರುತ್ತೆ ಅಂದ್ರೆ, ಯಾರ ಮೇಲೆ ಬೇಕಾದ್ರೂ ಎದುರು ಬಿದ್ದು ಅವ್ರನ್ನ ನಿರ್ನಾಮ ಮಾಡ್ಬೋದು, ಆ ತರ ಟ್ರೈನಿಂಗ್ ಇರುತ್ತೆ ಅಲ್ಲಿ.
ಹ್ಞೂ. ಹಾಂ ಸರ್.
ಒಂದು ಫ್ಯಾಕ್ಟ್ರಿ ಇದೆ, ಕೆಟ್ಟದು, ಕೆಟ್ಟ ಹುಳಗಳಾಗಿ ಬಳಸುವಂತ ಫ್ಯಾಕ್ಟ್ರಿ ಅದು,
ಹಾಂ ಹಾಂ, ಹೌದು ಹೌದು ಬಿಡಿ ಸರ್, ಹೌದು.
ಗೊತ್ತಾಯ್ತಾ?
ನಮ್ಗೆ ಈಗ ಅರ್ಥ ಆಯ್ತು ಸರ್.
ಯಾಕೆಂದ್ರೆ ಎಷ್ಟೋ ಜನ ಹೆಣ್ಮಕ್ಳು ಕಣ್ಣೀರ್ ಹಾಕಿದ್ದಾರೆ, ಅದ್ರ ಮೇಲೆ ಹೇಳ್ತಾ ಇರೋದು ನಾನು, ಆ ಬೇಸ್ ಮೇಲೆ ಹೇಳ್ತಾ ಇರೋದು.
ಹಾಂ, ಯಾಕೆಂದರೆ ನಾನು ಈಗ ಹೆಣ್ಮಕ್ಳಿಗೆ ಜಾಸ್ತಿ ಟಾರ್ಚರ್ ಕೊಡೋಂಗಿಲ್ಲ. ಯಾಕೆಂದರೆ ಏನಾರ ಅನಾಹುತ ಮಾಡ್ಕೊಂಬಿಟ್ರೆ ಏನು ಮಾಡಲಿ, ಮತ್ತೆ ಜೀವನ ಕೆಟ್ಟಗೆ ಇದಾಗ್ಬಿಡ್ತತಲ್ಲ ಅನ್ನೋದೊಂದು ಸುಧಾರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಆಯ್ತು ನೋಡಿ ಯಜಮಾನ್ರೆ, ಏನಾಗತ್ತೆ ನೋಡಿ. ಆದ್ರೆ ಸ್ವಲ್ಪನಾದ್ರೂ ಒಂಚೂರಾದ್ರು ಧೈರ್ಯ ತಂದ್ಕೊಳ್ಳಿ ನೋಡಿ. ಇಲ್ಲ ಅಂದ್ರೆ ಅದು ಯಾವುದು ಕಟ್ಬಿಡಿ, ಬಿಟ್ಬಿಡಿ, ನಿಮ್ಗೇನು ಆಗಲ್ಲ. ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಬಂದು ಬೇಕಾದ್ರೆ ವಿಚಾರಿಸುವ. ಅವ್ರು ಯಾವ ಕಾರಣಕ್ಕೂ ನಿಮಗೆ ಬಾಂಡು ಕೊಡಲ್ಲ, ಉಳಿತಾಯ ದುಡ್ಡು ಕೊಡಲ್ಲ. ಯಾಕಂದ್ರೆ ಅವ್ರ ಕ್ಯಾರೆಕ್ಟ್ರೇ ಹಂಗೆ. ಧರ್ಮಸ್ಥಳ ಸಂಘದ ಕ್ಯಾರೆಕ್ಟ್ರು ಕೆಟ್ಟ ಹುಳ ಜಂತು ಅದು, ಇದೇ ಕ್ಯಾರೆಕ್ಟರ್ ಅದು.
ಹ್ಞೂ ಸರ್, 60,000 ಕಷ್ಟಪಟ್ಟು 60,000 ಚಿಲ್ಲರೆ ಕಟ್ಟಿದ್ದೀನಿ ಸರ್.
ಬಿಟ್ಬಿಡಿ, ನೀನು ಕಟ್ಟಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಕೊಡಲ್ಲ ಅವರು.
ಇದೊಂದು 30,000 ಚಿಲ್ಲರೆ.
ನಾನು ಹೇಳ್ತಿರೋದು ಮತ್ತೆ ಕಟ್ಟಿಸ್ಕೋತಾರೆ ಇವಾಗ ಉಪಾಯ ಮಾಡಿ.
ಹ್ಞೂ ಹ್ಞೂ
ನೆಕ್ಸ್ಟು ಕೂಡ ಕೊಡಲ್ಲ. ಇದು ಬರುತ್ತೆ, ಇಲ್ಲೂ ಸಾಲ ತಗೊಳ್ಳಿ, ಅದು ಬರುತ್ತೆ, ಇದು ಬರುತ್ತೆ ಅಂತ ಹೇಳ್ತಾರೆ. ನೀವು ಆಸೆಯಿಂದ ಸಾಲ ತಗೋತೀರಾ, ಮತ್ತೆ ಅವ್ರು ಕೊಡಲ್ಲ, ಮತ್ತೆ ವಾರ ವಾರ ಕಟ್ಕೊಂಡು ಹೋಗ್ತೀರಾ, ನೆಮ್ಮದಿ ಹಾಳು.
ಹ್ಞೂ
ಸುಮ್ಮನೆ ಇದ್ಬಿಡಿ ಅತ್ತಗೆ.
ಹ್ಞೂ ಹ್ಞೂ.
ಎಲ್ಲೋ ಒಂದ್ ಕಡೆ ಹಾಕಿದ್ದೀನಿ, ತಿನ್ಕೊಂಡು ಬದುಕ್ತಿದ್ದಾರೆ ಅವರು.
ನಾನು ಅಲ್ಲಿಗೊಂದು ಮಾತು ಹೇಳಿದ್ದೀನಿ, ಅಲ್ಲಮ್ಮ ನಮ್ಗೆ ಏಜ್ ಆಗಿದೆ ಅಮ್ಮ, 60 ವರ್ಷದ ಮೇಲೆ ಲೋನ್ಗಳು ಕೊಡಲ್ಲ ಅಂತ ಕಾನೂನು ಇದೆ, ಮತ್ತು ನೀವು ಕೊಡ್ತಾ ಇದ್ದೀರಲ್ಲ ಲೋನ್ ಅಂತ ನಾನು ಕೇಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ಏನು ಹೆಣ್ಮಕ್ಳಿಗೆ ಮೇಲಪ್ಪ ಕೊಡೋದು ಅಂತ ನನಗೆ ಕಳಿಸ್ತಾರೆ.
ಅವ್ರಿಗೆ ಕಾನೂನು ಗೀನೂನು ಇಲ್ಲ. ನೀವು ಗಾರೆ ಕೆಲಸ ಮಾಡಿದ್ರು ಕೊಡ್ತಾರೆ, ಶೂ ಪಾಲಿಶ್ ಮಾಡಿದ್ರು ಕೊಡ್ತಾರೆ.
ಹಾಂ ಹಾಂ ಹಾಂ
ಸುಮ್ಮನೆ ಭಿಕ್ಷುಕ ದಿನ ಬಂದು ಜಗಲಿ ಮೇಲೆ ಮಲಗಿರ್ತಾನಲ್ಲ, ಅವನಿಗೂ ತಟ್ಬಿಟ್ಟು ಎಬ್ಬಿಸ್ಬಿಟ್ಟು ಕೊಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು ಸುಲಿಗೆ ಮಾಡೋದು ಹೆಂಗೆ ಅಂತ ಗೊತ್ತು. ಇಲ್ಲ ಅಂದ್ರೆ ಸಾಯಿಸ್ಬಿಟ್ಟು ಆದ್ರೂ ಕೂಡ ಆ ಇನ್ಶೂರೆನ್ಸ್ ಆದ್ರೂ ದುಡ್ಡು ಸಿಗುತ್ತಲ್ಲ ಇವ್ರಿಗೆ.
ಹಾಂ
ಆ ಮಟ್ಟದ ಹುಳಗಳಿವ್ರು, ಅದಕ್ಕೆ ಹೇಳ್ತಾ ಇರೋದು.
ಹಾಂ ಹಾಂ.
ಓಕೆನಾ?
ಹ್ಞೂ ಹ್ಞೂ
ನಮ್ಮ ಸಿಟ್ಟು ನನ್ನ ಸ್ವಾರ್ಥಕ್ಕಲ್ಲ. ಎಷ್ಟೋ ಜನಗಳು ಹೆಣ್ಮಕ್ಳು ಪಾಪ ಹತ್ಕೊಂಡು ಮಾತಾಡಿದ್ದಾರೆ, ಅದಕ್ಕೋಸ್ಕರ ನಾನು ಇದನ್ನ ಮಾತಾಡಿರೋದಷ್ಟೇ. ನಾಳೆ ಕೇಳಿ ಯಜಮಾನ್ರೆ. ನಿಮ್ಮ ಹೆಸರು?
ಹ್ಞೂ, ಕೇಳ್ತೀವಿ. ಹನುಮಂತಪ್ಪ ಸರ್ ನಮ್ಮ ಹೆಸರು.
ಓಕೆ ಓಕೆ ಓಕೆ, ಆಯಿತು.
ಸರ್, ಏನಾರ ನಮಗೆ ಸ್ವಲ್ಪ ಬಾಂಡಿಂದು ಏನಾರ.
ಅದೇ ನೀವು ಒಂದು ಸ್ವಲ್ಪ ಬಾಂಡ್ ಗಿಂಡೆಲ್ಲ ಈಸ್ಕೊ ಬನ್ನಿ, ನಾವು ನೆಕ್ಸ್ಟ್ ಮಾತಾಡೋಣ. ಅವ್ರು ಕೊಡೋದೇ ಇಲ್ಲ ಅಂದಮೇಲೆ ಏನು ಮಾಡ್ಬೇಕು ಹೇಳಿ?
ಹಾಂ
ಕಳ್ಳ ಲೋಫರ್ ರಫಂಗಗಳಿವರು.
ಸರ್, ಈಗ ಅವ್ರು ಬೇಕಾದ್ರೆ ಫೋನ್ ನಂಬರು ಇಸ್ಕೊಡ್ತೀನಿ ಸರ್, ಮಾತಾಡಿ ಅವ್ರ ಹತ್ರ ಸ್ವಲ್ಪ.
ಅಲ್ಲಲ್ಲ, ನೀವು ಈಸ್ಕೊಳ್ಳಿ ಫಸ್ಟು. ನಿಮಗೆ ಕೊಡಲ್ಲ ಅಂದಮೇಲೆ ಈಸ್ಕೊಳ್ಳಿ.
ಹಾಂ.
ಅಂತ ಕಚಡ ಲೋಫರ್ಸ್ಗಳ ಹತ್ರ ಏನು ಮಾತಿದೆ? ಅವರು ಹೊಟ್ಟೆಗೆ ಕಕ್ಕ ಏನೋ ತಿನ್ಕೊಂಡು ಬದುಕ್ತಿದ್ದಾರೆ ಅನ್ಸುತ್ತೆ.
ಹ್ಞೂ ಹ್ಞೂ
ಅದೊಂದೇ ತಿನ್ನೋದವ್ರಿ.
ಹ್ಞೂ
ನೀವು ಇಷ್ಟೊಂದೆಲ್ಲ ನಿಮಗೆ ನೆಮ್ಮದಿ ಹಾಳು ಮಾಡ್ತಾರೆ ಅವರು. ಪಾಪ ಬಡವ್ರ ದುಡ್ಡು ತಿನ್ಬೇಕವರು. ಬಡವ್ರ ದುಡ್ಡು ಸಾವಿರಾರು ಕೋಟಿ ಅಂತ ಅಂದ್ಬಿಟ್ಟು ತೋರಿಸ್ತಾರೆ ಅಲ್ಲಿ.
ಹ್ಞೂ
ಹಾಂ, ಇಷ್ಟು ಕೋಟಿ ಬಂತು ಅಂತ ದೊಡ್ಡ ದೊಡ್ಡ ಮಿನಿಸ್ಟರ್ ಕರ್ಕೊಬಂದು ತೋರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜನಗಳು ಹಾಳು ಮಾಡೋದಾ? ಜನಗಳು ಹಾಳು ಮಾಡ್ಬಿಟ್ಟು ಪ್ರಾಫಿಟ್ ತೋರಿಸ್ಬೇಕು ಅವರು.
ಹಾಂ. ಹ್ಞೂ.
ನಿಮ್ದು ಉಳಿತಾಯ ದುಡ್ಡು ಎಲ್ಲೋಯ್ತು ಅಂತ ಫಸ್ಟ್ ಅದನ್ನ ಕೇಳಿ. ಅಟ್ಲೀಸ್ಟ್ ಕಣ್ಣಾರ ನೋಡ್ಬಿಟ್ಟಾದ್ರೂ ಬನ್ನಿ. ಅವ್ರು ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕಣ್ಣಿಂದ ನೋಡಿ ಆ ದುಡ್ಡು ಎಲ್ಲಿದೆ ಅಂತ ಅದನ್ನಾರು ನೋಡಿ. ಹಾಂ, ನಾಳೆ ಮಾತಾಡ್ತೀನಿ ನಿಮ್ಮ ಜೊತೆ.
ಹಾಂ ಹಾಂ, ಸರಿ ಸರ್, ಸರಿ, ನಮಸ್ತೆ.